Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ಮಾಧ್ಯಮದವರಿಗೆ ಸ್ವಾಗತ ಬಯಸ್ತಾ, ಈ ಒಂದು ದಿವಂಗತ ನೀಲಕಂಠೇಗೌಡರು ವಿಧಿವಶರಾಗಿ ಇವತ್ತಿನ ದಿನಕ್ಕೆ ಹದಿನಾಲ್ಕು ದಿವಸ ಆಯಿತು. ಅವ್ರ ಬಗ್ಗೆ ನಾವು ಕಾಂಗ್ರೆಸ್ ಆಫೀಸ್ ಹತ್ರ ಶ್ರದ್ಧಾಂಜಲಿ ಸಭೆ ಇಟ್ಕೊಂಡಿರುತ್ತಾರೆ. ನಮ್ಮ ಬ್ಲಾಕ್ ಅಧ್ಯಕ್ಷರು ಆದಿನಾರಾಯಣ್ ನೇತೃತ್ವದಲ್ಲಿ ಎಲ್ಲ ಕಾಂಗ್ರೆಸ್ ನಾಯಕರುಗಳು, ಕಾರ್ಯಕರ್ತರು ಸೇರಿ ಇಟ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಾವು ಇವಾಗ ಸುದ್ದಿಗೋಷ್ಠಿ ಕರೆದಿದ್ದೀವಿ. ಇದಕ್ಕೆ ಬಂದಿರ್ತ ಇದಕ್ಕಿರ್ತಕ್ಕಂಥ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ಅಮಾನುಲ್ಲರವರೇ ಮತ್ತು ಇನ್ನೊಬ್ಬ ಎಸ್ ಸಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತ ನಮ್ಮ ಕಾರ್ಗಿಲ್ ವೆಂಕಟೇಶ್ ಅವರೇ ಮತ್ತು ಇನ್ನೊಬ್ಬರು ದರಖಾಸ್ತು ಸದಸ್ಯರಾದಂಥ ಜಮನ್ಪಲ್ಲಿ ಕೃಷ್ಣ ಅವರೇ ಮತ್ತು ನಮ್ಮ ಹುಡುಗರಾದಂಥ ಮುಜಿ ಅವರೇ. ಇವತ್ತಿನ ದಿನ ಏನಂದರೆ, ನಾವು ಕಾಂಗ್ರೆಸ್ ಆಫೀಸ್ ಹತ್ರ ಇಪ್ಪತ್ತೈದನೇ ತಾರೀಕು ಮಂಗಳವಾರ ಹನ್ನೊಂದು ಗಂಟೆಗೆ ನಾವು ಇತ್ತೀಚೆಗೆ ಸಭೆಗಳು ಮಾಡಿ ಆದಿನಾರಾಯಣು, ನಾವು ಇಲ್ಲಿರ್ತಕ್ಕಂಥವರು, ಇನ್ನೂ ಸಿ ಎಲ್ಲ ಲೀಡರ್ಗಳು, ಎಲ್ಲ ಉನ್ನತ ನಾಯಕರುಗಳು ಎಲ್ಲರೂ ಸೇರಿ ಕಾರ್ಯಕರ್ತರು ಪೂರ್ವಭಾವಿ ಸಭೆ ಕೊರೆದು ಕೂಡ ಎಲ್ರಿಗೂ ಮನವಿ ಮಾಡಿಕೊಂಡಿದ್ದಾರೆ. ಎಲ್ಲ ನಾವು ಬರಬೇಕು ಅಂತ ಇಪ್ಪತ್ತೈದನೇ ತಾರೀಕು ಅವ್ರಿಗೆ ಶ್ರದ್ಧಾಂಜಲಿ ಸೂಚಿಸಿ ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೋರಬೇಕು ಅಂತೇಳಿ ಎಲ್ರಿಗೂ ಕೂಡ ಮನವಿ ಮಾಡಿಕೊಂಡಿದ್ದೀವಿ. ಅದೇ ರೀತಿಯಾಗಿ ನಾಳೆ ಇಪ್ಪತ್ತೈದನೇ ತಾರೀಕು ಹನ್ನೊಂದು ಗಂಟೆಗೆ ತಾಲೂಕಿನಾದ್ಯಂತ ಪಕ್ಷರಹಿತವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರು, ನಾಯಕರುಗಳು, ನಮ್ಮ ಹಿರಿಯರು ಎಲ್ಲರೂ, ಮಹಿಳೆಯರು ಎಲ್ಲರೂ ಮತ್ತು ಅವ್ರ ಮೇಲೆ ಪ್ರೀತಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು, ನಾಯಕರುಗಳು ಎಲ್ಲರೂ ಪಕ್ಷರಹಿತವಾಗಿ ಬರಬಹುದು ಅಂತೇಳಿ ನಾವು ಮನವಿ ಮಾಡ್ತಾ ಇದ್ದೀವಿ. ಅವ್ರ ಮನೆಯವ್ರಿಗೂ ಕೂಡ ದೇವರು ಆಯುರ ಆರೋಗ್ಯ ಕೊಟ್ಟು, ಅವ್ರಿಗೆ ಒಳ್ಳೆ ಧೈರ್ಯ ಕೊಟ್ಟು, ಅವ್ರಿಗೆ ಆ ಶೋಕ ಸಂದೇಶವನ್ನು, ಆ ನೋವನ್ನು ದೇವರು ಹೋಗಲಾಡಿಸ್ಬೇಕು ಅಂತೇಳಿ ನಾವು ಪ್ರಾರ್ಥನೆ ಮಾಡಿಕೊಡ್ತಾ ಇದ್ದೀವಿ. ಇದಕ್ಕೋಸ್ಕರ ಅದಕ್ಕೋಸ್ಕರ ಇವತ್ತು ಇನ್ನು ನಾಳೆ ಇಲ್ಲ ನಾಳೆದ್ದಿರೋದು, ಅದಕ್ಕೋಸ್ಕರ ಇನ್ನೊಂದು ಸಲ ಹೇಳೋಣ ಅಂತೇಳಿ ನಮ್ಮ ಬ್ಲಾಕ್ ಅಧ್ಯಕ್ಷ ಅಂತ ಅಮಾನುಲ್ಲಾ ಅವರು ಹೇಳಿದ್ರು ಮತ್ತು ಆದಿನಾರಾಯಣ ಹೇಳಿದ್ರು. ಅದಕ್ಕೆ ಸರಿಯಪ್ಪ, ಇವತ್ತೊಂದು ದಿನ ಎಲ್ಲ ಜನಕ್ಕೂ ಕೂಡ ನಾವು ಒಂದು ಸಂದೇಶ ಕೊಡೋಣ ಅಂತೇಳಿ ನಾವು ಇವತ್ತು ಸೇರಿ, ಏನೂ ಇಲ್ಲ, ಇಷ್ಟೇ ಕಾರ್ಯಕ್ರಮ. ಇವತ್ತೊಂದು ದಿವಸ ನಾವು ಎಲ್ಲರಲ್ಲಿ ಕೂಡ ನಾವು ಮನವಿ ಮಾಡಿಕೊಳ್ತಾ ಇದ್ದೀವಿ. ತಾಲೂಕಿನ ಕಾರ್ಯಕರ್ತರು, ನಾಯಕರುಗಳು, ಎಲ್ಲ ಆತ್ಮೀಯರು, ಸ್ನೇಹಿತರು, ಅವ್ರಿಗೆ ಪ್ರೀತಿ ಪಾತ್ರರಾಗತ್ತಂಥ ಜನಕ್ಕೆ ಎಲ್ರಿಗೂ ಕೂಡ ನಾವು ಮನವಿ ಮಾಡ್ತಾ ಇದ್ದೀವಿ. ಹನ್ನೊಂದು ನಾವು ಇಪ್ಪತ್ತೈದನೇ ತಾರೀಕು ಹನ್ನೊಂದು ಗಂಟೆಗೆ ದಯವಿಟ್ಟು ಬಂದು ಅವರು ಒಂದು ಶ್ರದ್ಧಾಂಜಲಿ ಸಭೆಯನ್ನು ಯಶಸ್ವಿ ಕೊಡಬೇಕಂತೇಳಿ ನಾನು ಇಷ್ಟು ಮಾತ್ರ ಮನವಿ ಮಾಡಿಕೊಡ್ತಾ ಇದ್ದೀನಿ.
ಸರ್, ಹೇಗಿರುತ್ತೆ ಒಂದು ಕಾರ್ಯಕ್ರಮ?
ಆ ಅವತ್ತು ಬ್ಲಡ್ ಬ್ಯಾಂಕ್ ಮಾಡ್ತೀವಿ ನಾವು.
ಅವತ್ತು ಏನೇನು ಮಾಡ್ತೀರಾ?
ಏನಪ್ಪ ಇರುವೆ ಬ್ಲಡ್ ಏನು ಸಾಂಸ್ಕೃತಿಕ ಕಾರ್ಯಕ್ರಮ, ಬ್ಲಡ್ ಬ್ಯಾಂಕು ಅದು ಇಟ್ಕೊಂಡಿದ್ದೀವಿ.
ಸಾಂಸ್ಕೃತಿಕ.
ಡಾಕ್ಟರ್ಗಳದು ಜವಾಬ್ದಾರಿ ಹಾಕಿದ್ದೀವಿ, ಅವರೆಲ್ಲ ಬರ್ತಾರೆ ಅವತ್ತು. ಆಮೇಲೆ ಅನ್ನ ಸಂತರ್ಪಣೆ ಇಟ್ಟಿದ್ದೀವಿ. ಇದೆಲ್ಲ ಇದೆ, ಎಲ್ಲ ಕಾರ್ಯಕ್ರಮಗಳು ಇದೆ ಅವತ್ತು. ಊಟ ಅದೇ ಏ ಕಲ್ಕೊಂಡು ಅವನು ಮಾತಾಡುತ್ತೆ ಬಂದು.
ಅದೇ
ಅನ್ನ ಸಂತರ್ಪಣೆ ಅಂದರೆ ಮುಗೀತಲ್ಲಿ.
ಅವತ್ತು ಯಾರು?
ಅವತ್ತು ಬಹುಶಃ ನಮ್ಮ ಕೊತ್ತೂರು ಮಂಜುನಾಥ್ ಅವರು ಬರ್ಬೋದು ಅವತ್ತು. ಏನಾದರೂ ಅನಿಲ್ ಬರ್ತಾರ ಏನೋ ಅದು ಗೊತ್ತಿಲ್ಲ ನಮಗೆ. ಮಂಜುನಾಥ್ ಅಂತೂ ಬಂದೇ ಬರ್ತಾರೆ, ಆದಿನಾರಾಯಣ್ ಇರ್ತಾರೆ, ಎಲ್ಲ ಹಿರಿಯ ನಾಯಕರುಗಳು ಎಲ್ಲರೂ ಇರ್ತಾರೆ.
ಈಗ ಅಣ್ಣವ್ರು ಹೇಳ್ದಂಗ ಪಕ್ಷ ರಹಿತ ಎಲ್ಲ ಪಕ್ಷ ಮುಖಂಡರು ಬಂದು ಶ್ರದ್ಧೆಯಿಂದ ಮಾಡಿ ಅವ್ರಿಗೆ ಆತ್ಮ ಶಾಂತ ಆತ್ಮಶಾಂತಿ ಕೋರ್ಬೋದು.
ಕಾಂಗ್ರೆಸ್ ಹ್ಞೂ ಎಲ್ಲ ಬರ್ಬೋದು, ಅವ್ರ ಮೇಲೆ ಪ್ರೀತಿ ಪಾತ್ರ ಇರೋರೆಲ್ಲ ಬರ್ಬೋದು. ಅದ್ರ
ಇದೇನು ಪಕ್ಷ ಕಾರ್ಯಕ್ರಮ ಅಲ್ಲ.
ಹ್ಞೂ ಇರಿ, ಆಮೇಲೆ ಮಾತಾಡೋರಿದ್ರೆ ಮಾತಾಡಿ ಮಧ್ಯೆ.
ಈ ದಿನದ ಪತ್ರಿಕಾಗೋಷ್ಠಿ ಏನಂತ ಹೇಳಿದ್ರೆ, ನಮ್ಮ ದಿವಂಗತ ನೀಲಕಂಠಣ್ಣವರು ತೀರ್ಕೊಂಡು ಸುಮಾರು ಹದಿನಾರು ದಿವಸಗಳಾಗಿದೆ. ಅವರ ಒಂದು ಜ್ಞಾಪಕಾರ್ಥ ಹಾಗೂ ಶ್ರದ್ಧಾಂಜಲಿ ಸಭೆಯನ್ನು ಶ್ರದ್ಧಾಂಜಲಿ ಸಭೆಯನ್ನು ನಾವು ಕಾಂಗ್ರೆಸ್ ಕಚೇರಿ ಮುಂದೆ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಇವತ್ತು ತಾಲೂಕಿನಾದ್ಯಂತ ಪಕ್ಷಭೇದ ಮರೆತು ಎಲ್ಲರೂ ಕೂಡ ಅವರ ಅಭಿಮಾನಿಗಳು, ಅವ್ರ ಸಂಬಂಧಿಕರು, ಅವ್ರ ಸ್ನೇಹಿತರು ಎಲ್ಲರೂ ಕೂಡ ಭಾಗವಹಿಸಿ, ಅದರಲ್ಲೂ ಮುಖ್ಯವಾಗಿ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ಮುಖಂಡರು, ಯುವ ಮುಖಂಡರು ಎಲ್ಲರೂ ಕೂಡ ಭಾಗವಹಿಸಬೇಕು. ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರ ಆತ್ಮಕ್ಕೆ ಶಾಂತಿ ಕೋರಬೇಕು. ಜೊತೆಗೆ ಅವರ ಕುಟುಂಬಕ್ಕೆ ಮನಸ್ಥೈರ್ಯ, ಧೈರ್ಯ ತುಂಬುವಂಥ ಕೆಲಸ ಮಾಡ್ಬೇಕಂತೇಳಿ ತಾಲೂಕಿನ ಎಲ್ಲ ನಮ್ಮ ನಾಯಕರಲ್ಲಿ, ಕಾಂಗ್ರೆಸ್ ಪಕ್ಷದ ವರಿಷ್ಠರಲ್ಲಿ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರ್ತಕ್ಕಂಥ ಮುಜೀಬ್ ಆಗಿರ್ಬೋದು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಅಮಾನುಲ್ಲಾ ಭಾಯ್ ಆಗಿರ್ಬೋದು, ನಮ್ಮ ಇಂಧನ ಮತ್ತು ಜೈವಿಕ ರಾಜ್ಯ ಉಪಾಧ್ಯಕ್ಷ ನೀಲಕಂಠ ನಮ್ಮ ರಾಮಲಿಂಗಣ್ಣವರಾಗಿರ್ಬೋದು, ಹಾಗೂ ನಮ್ಮ ದರ್ಖಾಸ್ತ್ ಕಮಿಟಿಯ ಸದಸ್ಯರಾದಂಥ ನಮ್ಮ ಕೃಷ್ಣಪ್ಪ ಅವರಾಗಿರ್ಬೋದು, ನಾವೆಲ್ಲರೂ ಕೂಡ ಸೇರಿ ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಅದೇ ರೀತಿ ನಾಳೆ ಎಲ್ಲರೂ ಕೂಡ, ನಾಳೆ ನಾಡಿದ್ದು ಮಂಗಳವಾರ ನಡೆಯೋದು ಇಪ್ಪತ್ತೈದನೇ ತಾರೀಕು, ನಮ್ಮ ಸ್ನೇಹಿತರು ಎಲ್ಲರೂ ಕೂಡ ಸ್ವಲ್ಪ ಈ ಸೋಷಿಯಲ್ ಮೀಡಿಯಾದಲ್ಲಿ ಸ್ವಲ್ಪ ಪ್ರಚಾರ ಮಾಡಬೇಕು. ಎಲ್ಲ ನಮ್ಮ ಎನ್ ಎಸ್ ವಿ ಮತ್ತು ಯೂತ್ ಕಾಂಗ್ರೆಸ್ಸಲ್ಲಿ ನಾನು ಮನವಿ ಮಾಡ್ಕೊಳ್ತಾ ನಾನು ಏಳು ಮಾತಲ್ಲಿ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕಾಂಗ್ರೆಸ್.
हेलो, अस्सलाम. हेलो, सारे मुलबागल तालुक के आदमी को इतला दी जाती है कि पच्चीस तारीख के दिन नीलकंठ गौड़ा साहब के उसके जो फंक्शन करने जा रहे हैं, सबको भी इसमें शिरकत करना है और वहाँ सब कुछ अरेंजमेंट है। ब्लड ब्लड बैंक का ब्लड है, ब्लड बैंक भी हेल्थ हेल्थ कैंप भी है, आ सकते हैं, चेक करा ले भी सकते हैं। और पूरे पूरे वार्ड के आदमी को और पूरे पंचायत आदमी को सभी आके अटेंड होना है और सब सहूलत है, खाना पानी चाय सब कुछ है। आ, आ सकते हैं आप नीलकंठेगौड़ा की इसमें शिरकत करने की है और उनके घर वाले को उनके गम में हमें सब कुछ साथ ही। शुक्रिया।
ಆ, ಎಲ್ರಿಗೂ ನಮಸ್ಕಾರ. ಆಮ್ನಿ ಬ್ಲಾಕ್ ಅಧ್ಯಕ್ಷರಾದಂತಹ ಎಂ ಸಿ ನೀಲಕಂಠೇಗೌಡರು ಆ, ನಿಧನವಾಗಿರುವುದು ಇವತ್ತು ನಮ್ಮ ಪಕ್ಷಕ್ಕೆ ತುಂಬಲಾರದಂಥ ನಷ್ಟವಾಗಿದೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಟೌನ್ ಬ್ಲಾಕ್ ಅಧ್ಯಕ್ಷರಾದಂಥ ಅಮಾನುಲ್ ಅವರು, ಹಿರಿಯ ಮುಖಂಡರು, ಆಮ್ನಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಾಜಿ ಅಧ್ಯಕ್ಷರಾದಂಥ ನಮ್ಮ ರಾಮಲಿಂಗಾರೆಡ್ಡಿ ಅವರು, ಕೆ ಪಿ ಸಿ ಸಿ ಸದಸ್ಯರಾದಂಥ ಕಾರ್ಗಿಲ್ ವೆಂಕಟೇಶ್ ಅವರು, ಇವತ್ತು ಅವರು ದಿನಾಂಕ ಇಪ್ಪತ್ತೈದು ರಂದು ಮಂಗಳವಾರ ಕಾಂಗ್ರೆಸ್ ಆ, ಕಚೇರಿ ಮುಂಭಾಗದಲ್ಲಿ ಅವರು ಶ್ರದ್ಧಾಂಜಲಿ ಪ್ರಯುಕ್ತ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅವತ್ತೇನೆಂದರೆ ಬ್ಲಡ್ ಬ್ಲಡ್ ಬ್ಯಾಂಕ್ ರಕ್ತದಾನ ಮಾಡೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಅನ್ನದಾನ, ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಉಸ್ತುವಾರಿ ಆದಂತಹ ಉಸ್ತುವಾರಿ ವಹಿಸಿರ್ತಕ್ಕಂತಹ ನಮ್ಮ ಕೊತ್ತೂರು ಮಂಜಣ್ಣವರು, ಆದಿನಾರಾಯಣವರು, ಅನೇಕ ನಮ್ಮ ಮುಖಂಡರೆಲ್ಲ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೆ. ನಾನು ಎಲ್ಲರಲ್ಲೇ ಮನವಿ ಮಾಡೋದಿಷ್ಟೇ, ನಮ್ಮ ಮೊನ್ನೆ ಹೇಳಿದ್ರು ಇದು ರಾಜಕೀಯ ಪಕ್ಷ ಅಲ್ಲ ಅಂತ. ಪಕ್ಷರಹಿತವಾಗಿ ಅವರ ಅಭಿಮಾನಿಗಳು, ಹಿತೈಷಿಗಳು ದಯವಿಟ್ಟು ಎಲ್ಲರೂ ಬಂದು ಆ ಕಾರ್ಯಕ್ರಮಕ್ಕೆ ಪಾಲ್ಗೊಂಡು ಅವ್ರಿಗೆ ಆತ್ಮಕ್ಕೆ ಶಾಂತಿ ಕೋರಬೇಕು. ಅದೇ ರೀತಿಯಾಗಿ ಅವ್ರ ಕುಟುಂಬಸ್ಥಕ್ಕೆ ಧೈರ್ಯ ತುಂಬ ಕೆಲಸ ಮಾಡಬೇಕಂತೇಳಿ ನಮ್ಮ ಎಲ್ಲ ಮುಖಂಡರಲ್ಲಿ ನಾನು ಮನವಿ ಮಾಡ್ತಾ ಮನವಿ ಮಾಡುತ್ತಾ ಬರ್ಬೇಕಂತ ಹೇಳ್ಬಿಟ್ಟು ಅವ್ರಿಗೆ ಮನವಿ ಮಾಡ್ತಾ.